ದೇವಿ ಪಾರ್ವತಿಗೆ ಒಂದು ದಿನ ಸ್ನಾನ ಮಾಡಲು ಹೋಗುವಾಗ ಒಂದು ವಿಚಿತ್ರ ಕಲ್ಪನೆ ಬರುತ್ತದೆ. ತಮ್ಮ ಶರೀರದ ಚರ್ಮದಿಂದ, ಅಂದರೆ ಉಬ್ಬಟ್ಟಿಯಿಂದ ಒಬ್ಬ ಬಾಲಕನ ರೂಪವನ್ನು ತಯಾರಿಸುತ್ತಾಳೆ. ಆ ಬಾಲಕನಿಗೆ ಜೀವವನ್ನು ಕೊಟ್ಟು ತಾನು ಸ್ನಾನ ಮಾಡುವವರಿಗೆ ಯಾರೂ ಒಳಗೆ ಬರಬಾರದು ಎಂದು ಹೇಳುತ್ತಾಳೆ. ಆ ಬಾಲಕನು ಅವರ ಮಾತು ಕೇಳಿ ಬಾಗಿಲಲ್ಲಿ ನಿಂತು ಪಹರೆ ಇಡುತ್ತಾನೆ. ಅಲ್ಲಿಂದ ಸ್ವಲ್ಪ ಸಮಯದ ನಂತರ ಶಿವನು ಮನೆಗೆ ಬರುತ್ತಾನೆ. ಆತನು ಒಳಗೆ ಹೋಗಲು ಪ್ರಯತ್ನಿಸುತ್ತಾನೆ, ಆದರೆ ಆ ಬಾಲಕನು ತಡೆಯುತ್ತಾನೆ. ಶಿವನು ತುಂಬಾ ಕೋಪಗೊಳ್ಳುತ್ತಾನೆ ಮತ್ತು ತನ್ನ ತ್ರಿಶೂಲದಿಂದ ಬಾಲಕನ ತಲೆಯನ್ನೇ ಕತ್ತರಿಸುತ್ತಾನೆ. ಪಾರ್ವತಿ ಸ್ನಾನ ಮುಗಿಸಿ ಹೊರಬಂದು ಇದನ್ನು ನೋಡುತ್ತಾಳೆ ಮತ್ತು ಬಹಳ ದುಃಖಿತಲಾಗುತ್ತಾಳೆ. ಅವಳ ಕೋಪದಿಂದ ಮೂರು ಲೋಕಗಳಿಗೂ ಭಯವುಂಟಾಗುತ್ತದೆ. ಪಾರ್ವತಿಯನ್ನು ಶಾಂತಗೊಳಿಸಲು ಶಿವನು ಒಂದು ದಡದ ಹತ್ತಿರ ನಿದ್ರೆ ಮಾಡುತ್ತಿರುವ ಮೊಟ್ಟಮೊದಲನೆಯ ಆನೆಯನ್ನು ನೋಡಿ ಅದರ ತಲೆಯನ್ನು ಕತ್ತರಿಸಿ ಬಾಲಕನ ಶರೀರಕ್ಕೆ ಅಂಟಿಸುತ್ತಾನೆ. ಇದರಿಂದ ಆ ಬಾಲಕನು ಪುನಃ ಜೀವಂತನಾಗುತ್ತಾನೆ. ಶಿವನು ಆ ಬಾಲಕನಿಗೆ ಗಣೇಶ ಎಂಬ ನಾಮಕರಣ ಮಾಡುತ್ತಾನೆ ಮತ್ತು ಅವನು ಪ್ರಥಮ ಪೂಜ್ಯ, ಎಂದರೆ ಎಲ್ಲ ಪೂಜೆಗಳಿಗೂ ಮೊದಲು ಪೂಜೆಗೆ ಅರ್ಹನೆಂದು ಘೋಷಿಸುತ್ತಾನೆ.